ಟ್ಯಾಕ್ಸ್ ಅವರು ಅದನ್ನು ಇಂಟೆಲಿಜೆನ್ಸ್ ಕನ್ವರ್ಟ್ ಮಾಡಿಕೊಂಡು ಹೇಗೆ ದಾಳಿಗಳನ್ನು ನಡೆಸಬೇಕು ಅಂತಲೂ ಚರ್ಚೆ ಆಯಿತು. ಅದೇ ಪ್ರಕಾರ ಜಿ ಎಸ್ ಟಿ ಅವರು ಕೂಡ ಇನ್ವಾಯ್ಸ್ ಮೇಲೆ ಸಂಶಯ ಉಂಟಾದರೆ ಏನು ಮಾಡಬೇಕು ಅಂತ ಕೂಡ ಪ್ರಶ್ನೆ ಬಂತು. ಹೀಗಾಗಿ ನಾವು ಈ ಎಲ್ಲ ವತಿಯಿಂದ, ಅಂದರೆ ಸಾಮಾನುಗಳು ಏನೋ ಜಾಸ್ತಿ ಸಂಶಯಾಸ್ಪದ ಸಾಮಾನುಗಳು ನಮ್ಗೆ ಗೊತ್ತಿದೆ ಯಾವ ಯಾವ ಥರದ್ದು ಸಾಮಾನುಗಳಿಗೆ ಹಂಚಿಕೆ ಇರುತ್ತದೆ, ಅವರು ಎಲ್ಲಿ ಸ್ಟೋರ್ ಮಾಡ್ತಾ ಇದ್ದಾರೆ, ಆಮೇಲೆ ನಮ್ಮ ಜಿ ಎಸ್ ಟಿ ಅವರು ನಿಗಾ ಇಟ್ಕೊಳ್ತಾ ಇದ್ದಾರೆ. ಅದರ ಮೇಲೆ I T department ಅವರು ಬ್ಯಾಂಕಿಂದ ಪಡೆದಿರುವ ಮಾಹಿತಿ ಮತ್ತು ಅವರಿಗೆ ಸುಮಾರು ಇಂಟೆಲಿಜೆನ್ಸ್ ಬೇರೆ ಇದೆ, ಆ ಪ್ರಕಾರ ಅವರೂ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಸಿದ್ಧತೆ ಮುಗಿದಿದೆ. ಈಗ ತಮಗೆ ಸಿದ್ಧತೆಗಾಗಿ ಹೇಳಬೇಕಾದ್ರೆ, ತಮಗೆ ಗೊತ್ತಿದ್ದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಒಂದು ಕೋಟಿ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಎಂಟುನೂರ ಅರವತ್ತೊಂಬತ್ತು ನಾಲ್ಕನೇ ತಾರೀಕು ನಮ್ಮ ಲಾಸ್ಟ್ ಡೇಟ್ ಆಫ್ ನಾಮಿನೇಷನ್ವರೆಗೂ ಬಂದಿರುವ ಮತದಾರರ ಸಂಖ್ಯೆ. ಇದರಲ್ಲಿ ವಿಶೇಷ ಚೇತನರು ಮೂವತ್ತೊಂದು ಸಾವಿರ ನೂರ ಎಪ್ಪತ್ತ್ಮೂರು, ಯುವ ಮತದಾರರು ಒಂದು ಲಕ್ಷ ಅರವತ್ತು ಸಾವಿರ ಎರಡುನೂರ ಮೂವತ್ತೆರಡು, ಸೇವಾ ಮತದಾರರು ಒನ್ ಥೌಸಂಡ್ ಸಾವಿರದ ಆರುನೂರ ಅರವತ್ತೈದು, ಎಂಬತ್ತೈದು ಪ್ಲಸ್ ವೋಟರ್ಸ್ ಒಂದು ಲಕ್ಷ ಹನ್ನೆರಡು ಸಾವಿರ ಒಂಬೈನೂರ ಎಂಬತ್ತೆಂಟು ಎಂಬತ್ತೆರಡು. ಈ ಎಲ್ಲ ವೋಟರ್ಸ್ಗೆ ತಮ್ಗೆ ಗೊತ್ತಿದ್ದ ಹಾಗೆ ಈಗಾಗಲೇ ಹೋಮ್ ವೋಟಿಂಗ್ನಲ್ಲಿ ಯಾರು ಆಪ್ಟ್ ಮಾಡಿದ್ದಾರೆ ಅದು almost ninety five percent voting ಆಗಿರುತ್ತದೆ. ನಮ್ಮ ಮತಗಟ್ಟೆ ಸಂಖ್ಯೆದು ಕೂಡ ತಮಗೆ ಗೊತ್ತಿದೆ, A almost nine thousand eight thousand nine eighty four ಎಂಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಮತಗಟ್ಟೆಗಳಲ್ಲಿ ಈ ಚುನಾವಣೆಯಲ್ಲೂ ನಡೀಲಿಕ್ಕೆ ಇದೆ. ಇದರಲ್ಲಿ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮದ ಮಾಹಿತಿ ತಮಗೆ ತಿಳಿಸಬೇಕಾಗಿರುತ್ತದೆ. ನಮ್ಮ ನೋಟ್ನಲ್ಲಿಯೂ ಕೂಡ ಇದೆ. ಅದರಲ್ಲಿ ಮೂರು ಕಾನ್ಸ್ಟಿಟ್ಯೂನ್ಸಿದು ವಿವರ ಕೊಟ್ಟಿದ್ದಾರೆ, ಇನ್ನು ಎರಡುದು ಅಲ್ಲಿ ಮಿಸ್ಸಿಂಗ್ ಇದೆ, ನಾವು ಅದು ಕೊಡ್ತೀವಿ. ಟೋಟಲ್ ನಮಗೆ ಎರಡು ಸಾವಿರ ಮೂರು ಕ್ರಿಟಿಕಲ್ ಮತಗಟ್ಟೆಗಳು. ಕ್ರಿಟಿಕಲ್ ಅಂದರೆ ನಮಗೆ ಆಯೋಗದಿಂದ ಬಂದಿರುವ ನಿರ್ದೇಶನದಂತೆ ಹೋದ ಸಲ ನೈಂಟಿ ಪ್ಲಸ್ ಏರಿಯಾ ಇತ್ತು, ಒಬ್ಬ ಸ ಮೆಂಬರ್ಗೆ ಜಾಸ್ತಿ ನೈಂಟಿ ಪರ್ಸೆಂಟ್ ಮತಗಟ್ಟೆಯಲ್ಲಿ ಅವರಿಗೇ ಬಂತು. ಆ ಪ್ರಕಾರ ಹಿಂದೆ ವೈಲೆನ್ಸ್ ಆಗಿತ್ತು. ಆ ಪ್ರಕಾರ ನಾಲ್ಕೈದು ಪಾಯಿಂಟ್ಸ್ ಇದೆ, ಅದು ಮಾಡಿದರೆ ಆ ಮತಗಟ್ಟೆ ಸಂಖ್ಯೆ ಬಂದ್ಬಿಡುತ್ತೆ. ನಾಲ್ಕು ಅಂಶಗಳು ಏನು ElectionCommission ತಿಳಿಸಿದೆ, ಆ ಪ್ರಕಾರ ನಾವು ಲೆಕ್ಕ ಮಾಡಿದರೆ ಆ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಸಂಖ್ಯೆ ತಾನೇ ಬಂದ್ಬಿಡುತ್ತೆ. ಬಟ್ ನಾವು ನಮ್ಮ ಇಂಟೆಲಿಜೆನ್ಸ್ ಇರುತ್ತದೆ ಮತ್ತು ಈಗ ಇದನ್ನು ನಾಮಿನೇಷನ್ ಡೇಟ್ಗೆ ಕಮ್ ಕ್ಯಾಂಡಿಡೇಟ್ಸ್ ನಾಮಿನೇಷನ್ ಆದಮೇಲೆ ಕ್ಯಾಂಡಿಡೇಟ್ಸ್ ಯಾರ್ಯಾರಾಗಿದ್ದಾರೆ ಅಂತ ನೋಡಿಕೊಂಡು ಅದು ಸ್ವಲ್ಪ ಚೇಂಜ್ ಆಗ್ತಾ ಇರುತ್ತದೆ. ಅದು ನಾವು ವಲ್ನರೇಬಿಲಿಟಿ ಅಂತ ಹೇಳ್ತೀವಿ. ಸೊ ಹೀಗಾಗಿ ಆ ವಲ್ನರೇಬಲ್ Pockets two fifty three ಇವೆ, ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಪಾಕೆಟ್ ಥರ್ಟಿ ಇವೆ. ಸೊ ಈ ಕ್ರಿಟಿಕಲ್ ಪ್ಲಸ್ ವಲ್ನರೇಬಲ್ಗೆ ನಾವು ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸು ಅದರೊಂದಿಗೆ non C A P F measure ಅಂತಲೂ ಮಾಡ್ತೀವಿ. C A P F measure police ಅವರು ಕೊಡ್ತಾರೆ. ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸ್ ಬಂದಿದೆ, ಹನ್ನೊಂದು ಸೆಂಟ್ರ ಇದನ್ನು ಕಂಪನಿ ಬಂದಿವೆ. ಆ ಕಂಪನಿ ಹನ್ನೊಂದರಲ್ಲಿ ಈಸ್ಟ್ ವೆಸ್ಟ್ ಆ್ಯಂಡ್ ನಾರ್ತ್ನಲ್ಲಿ ಅವರು ಎರಡೆರಡು ಕೊಡ್ತಾ ಇದ್ದಾರೆ. ಸಾಹೇಬರು ಅದರ ಮೇಲೆ ಪೊಲೀಸ್ ಕಮಿಷನರ್ ಅವರು ತಮಗೆ ಡಿಟೇಲ್ ಆಗಿ ಹೇಳ್ತಾರೆ. ಉಳಿದು ಡಿವಿಷನ್ಗೆ ಒನ್ ಒನ್ ಅಂತ ಇದೆ. ಇದೇ ಪ್ರಕಾರ ಕೆ ಎಸ್ ಆರ್ ಪಿ ಹದಿನಾಲ್ಕು ತಂಡಗಳು ಅವ್ರಿಗೆ ಬಂದಿದೆ, ಅವರೆಲ್ಲ ಡಿಪ್ಲಾಯ್ ಮಾಡ್ತಾರೆ. Non C A P F measure ಅಂದರೆ ನಾವು ವೆಬ್ ಕಾಸ್ಟಿಂಗ್ ಮಾಡೋದು, ವೆಬ್ ಕಾಸ್ಟಿಂಗ್ ಮಾಡೋದು, ವಿಡಿಯೋ ಮಾಡುವುದು ಅಥವಾ ಮೈಕ್ರೋ ಅಬ್ಸರ್ವರ್ ಹಾಕೋದು. ಸೊ ನಾವೇನು ಮಾಡ್ತಾಯಿದ್ದೀವಿ, ನಮ್ಮ ಜಿಲ್ಲೆಯಲ್ಲಿ ಫಿಫ್ಟಿ ಪರ್ಸೆಂಟ್ ಪೋಲಿಂಗ್ ಸ್ಟೇಷನ್ಸ್ಗೆ ವೆಬ್ ಕಾಸ್ಟ್ ಮಾಡ್ತಾಯಿದ್ದೀವಿ. ತಾವು ಇದು ನೋಡಿದರೆ ಬರೀ ಎರಡು ಸಾವಿರ ಮೂರು ಅಂದರೆ it is around twenty five percent, twenty two twenty three percent. ಎರಡು ಸಾವಿರ ಮೂರು ಕ್ರಿಟಿಕಲ್ ಮತಗಟ್ಟೆ ಅವರು ಮೂರು ಪೋಲಿಂಗ್ ಮೂರಿಗೆ ಮಾತ್ರ ಒನ್ ಥೌಸಂಡ್ ಸಮಥಿಂಗ್ ಇಡ್ತಾ ಇದ್ದಾರೆ.
ಅದು ಎಲ್ಲದನ್ನು ನಾವು ವೆಬ್ಕಾಸ್ಟಿಂಗ್ ಟೋಟಲ್ ಫೋರ್ ತೌಸಂಡ್.
ನಾ ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ ನಾವು ಈ ಲೆಕ್ಕ ನೀವು ನೋಡಿದರೆ ನನಗೆ ಬರೀ ಎರಡು ಸಾವಿರ ಮೂರು ಪ್ಲಸ್ ಟೂ ಫಿಫ್ಟಿ ತ್ರೀ ಎರಡು ಸಾವಿರ ಎರಡು ನೂರ ಐವತ್ತಾರು ಕಡೆಗೆ ಮಾತ್ರ ವೆಬ್ ಕಾಸ್ಟಿಂಗ್ ಮಾಡಬೇಕಾಗಿತ್ತು. ನಾವು ಮಾಡ್ತಾ ಇದ್ದೇವೆ ಫಿಫ್ಟಿ ಪರ್ಸೆಂಟ್. ಸೊ ಹೇಗಾದರೆ ಏನು ನಮಗೆ ನಿರ್ದೇಶನ ಇದೆ ಅದಕ್ಕೆ ಮೀರಿ ಎರಡು ಪಟ್ಟು ಮಾಡ್ತಾ ಇದ್ದೇವೆ. ಬರೀ twenty twenty two three twenty three percent ಆಗಬೇಕಾಗಿತ್ತು, ನಾವು ಮಾಡ್ತಾಯಿದ್ದೀವಿ ಫಿಫ್ಟಿ ಪರ್ಸೆಂಟು. ಹೀಗಾಗಿ ನಾಲ್ಕು ಸಾವಿರ ನಾಲ್ಕುನೂರ ಎಂಬತ್ತೆರಡು ಮತಗಟ್ಟೆಗಳಲ್ಲಿ ಈ ಎಲ್ಲ ವೆಬ್ ಕಾಸ್ಟಿಂಗ್ ವ್ಯವಸ್ಥೆ ಇದೆ. ಈ ವೆಬ್ ಕಾಸ್ಟಿಂಗ್ದು ಜವಾಬ್ದಾರಿ ನಮ್ಮದು ಇದೆ, ಆದರೆ ಆ ಏಜೆನ್ಸಿ ಇತ್ಯಾದಿ ಸ್ಟೇಟ್ ಲೆವೆಲ್ನಲ್ಲಿ ನಮ್ಮ ಸಿ ಒ ಅವರು ಮಾಡಿದ್ದಾರೆ. ಆ ಪ್ರಕಾರ ಈಗಾಗಲೇ ಕೆಲಸ ಪ್ರಾರಂಭವಾಗಿದೆ. ನಮ್ಮ ಎಲ್ಲ ಎ ಡಿ ಒ ಮತ್ತು ಆರ್ ಒಗಳಿಗೆ ನಿರ್ದೇಶನ ನೀಡಲಾಗಿದೆ. ಅವರು ಚೆಕ್ ಮಾಡಬೇಕು, ಎಲ್ಲ ವೆಬ್ ಕಾಸ್ಟಿಂಗ್ ಕ್ಯಾಮ್ರಾಗಳು ಸರಿಯಾಗಿ ಅಲ್ಲಿ ಹಾಕ್ತಾ ಇದ್ದಾರೆ ಅಥವಾ ಇಲ್ಲ, ಮತ್ತು ಅಲ್ಲಿ ಏನು ವ್ಯವಸ್ಥೆ ಇರುತ್ತೆ ಅದು ಕರೆಕ್ಟಾಗಿ ಇನ್ಫಾರ್ಮೇಷನ್ ಬರ್ತಕ್ಕಂಥ, ಫೋಟೋ ಬರ್ತಕ್ಕಂಥ ಇವೆಲ್ಲ ವ್ಯವಸ್ಥೆ ಸರಿಯಾಗಬೇಕು ಅಂತ ನಾವು ನೋಡ್ತಾ ಇದ್ದೇವೆ. ಸೊ ಹೀಗಾಗಿ ನಮಗೆ ಏನಿದೆ ಅದಕ್ಕೆ ಎರಡು ಪಟ್ಟು ಮಾಡ್ತಾ ಇದ್ದೇವೆ. ಮೈಕ್ರೋ ಅಬ್ಸರ್ವರ್ಸ್ ಅರೌಂಡ್ ಮುನ್ನೂರು ಮಂದಿಗೆ ನಾವು ಹಾಕ್ತಾ ಇದ್ದೇವೆ. ರಿಸರ್ವ್ನಲ್ಲಿಯೂ ಕೂಡ ಇಪ್ಪತ್ತು ಪರ್ಸೆಂಟ್ ಇಟ್ಕೊಂಡಿದ್ದೇವೆ. ಸೊ ಮೈಕ್ರೋ ಅಬ್ಸರ್ವರ್ಸ್ ನಮ್ಮ ಜನರಲ್ ಅಬ್ಸರ್ವರ್ಸ್ ಕೇಳ್ಗಡೆಗೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಮೊನ್ನೆ ರ್ಯಾಂಡಮೈಸ್ ಮಾಡಿ ಬೇರೆ ಬೇರೆ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ ಅಲಾಟ್ ಮಾಡಿದ್ದೀವಿ. ಅವ್ರಿಗೆ ಒಂದು ಟ್ರೈನಿಂಗ್ ಕೊಟ್ಟಿದ್ದೇವೆ. ಎರಡನೇ ಟ್ರೈನಿಂಗ್ ನಮ್ಮ ಜನರಲ್ ಅಬ್ಸರ್ವರ್ಸ್ ಅವರಿಗೆ ನೀಡಿದ್ದಾರೆ. ಅವರು ಜನರಲ್ ಅಬ್ಸರ್ವರ್ದು ಕಿವಿ ಕಣ್ಣಾಗಿ ಅಲ್ಲಿ ಇರ್ತಾರೆ. They are eyes and ears of the general observers, not the hand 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 and leg leg. They are not going to do anything uh, in the election process, but they will be eyes and ears and observe, and anything Irregular is found, they will be reporting, because ಯಾರು ಅರ್ಹರು ಮತದಾರರು ಇದ್ದಾರೆ, those who are eligible voters, they should not face any problem in, they should not be obstructed to exercise their vote. That is number one. Number two, they should not be influenced. These are the two mandate for any uh, authority to look. ಯಾರಿಗೂ ಅಬ್ಸ್ಟ್ರಕ್ಟ್ ಮಾಡಬಾರ್ದು, ಅವ್ರಿಗೆ ಬರ್ಲಿಕ್ಕೆ ಬಿಟ್ಟಿಲ್ಲ, we are not allowing certain voters to come, ಆ ಥರ ಪ್ರಮೇಯ ಬರಬಾರ್ದು. That is the thing. Second, ಅಲ್ಲಿ ಇರ್ತಕ್ಕಂಥ ಮನುಷ್ಯ ಆಗಲಿ ಪ್ರಾಂಪ್ಟ್ ಮಾಡಲಿಕ್ಕೆ ನಾಲ್ಕೈದು ಹತ್ತು ಮಂದಿ ಔಟ್ಸೈಡ್ ಇದ್ದಾರೆ, ಅವರು ಅವರಿಗೆ ಏನಾದರೂ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ. ಸೊ ಇವೆಲ್ಲ ನೋಡಲಿಕ್ಕೆ ಫುಲ್ ಎಲ್ಲ ನೋಡಬೇಕು. ಇದು ನಮ್ಮದು all process is only for these two, fair and free voting. Hence ಅವರೆಲ್ಲ ನೋಡ್ಕೊಂಡು ಅವರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ, ಅವರು ಅಲ್ಲಿ ಇರ್ತಾರೆ. ಸುಮಾರು ಪೊಲೀಸ್ ಫೋರ್ಸ್ ಇರುತ್ತೆ, ನಾಲ್ಕು ಸಾವಿರ ಅಷ್ಟು ಹೋಮ್ ಗಾರ್ಡ್ಸ್ ಇದ್ದಾರೆ, ಅದು ಎಲ್ಲ ನಮ್ಮ ಪೊಲೀಸ್ ಕಮಿಷನರ್ ಸಾಹೇಬರು ತಿಳಿಸ್ತಾರೆ. ಹೀಗಾಗಿ ಎಲ್ಲ ವ್ಯವಸ್ಥೆ ನಡೀತಾ ಇದೆ, ಜೋರಾಗಿ ನಮ್ಮ ಸೀಸರ್ಸ್ ಇತ್ಯಾದಿ ನಡೀತಾ ಇವೆ. ಕಳೆದು ಕೂಡ ತಾವು ಟೋಟಲ್ ಸೀಸರ್ಸ್ ನೋಡಿದ್ರೂ ಕೂಡ ಸುಮಾರು ಅದು ವಿವರ ನಾವು ಕೊಡ್ತೀವಿ ನಿಮಗೆ. ಟೋಟಲ್ ಸೀಸರ್ಸ್ದು just one minute. Total seizures forty four crore eighty lakh twenty five thousand one seventy nine, ನಲ್ವತ್ನಾಲ್ಕು ಕೋಟಿ ಎಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ನೂರ ಎಪ್ಪತ್ತೊಂಬತ್ತು. ಸೊ ಅದನ್ನು ಈಗ ನೋಡೋಣ, ಈ ಸೆವೆಂಟಿ ಟೂ ಅವರ್ಸ್ನಲ್ಲಿ ಎಷ್ಟು ಎಫ್ I hours lodge ಆಗ್ತದೆ, ಏನು ಸೀಸರ್ಸ್ ಆಗ್ತದೆ, ಆ ಕಡೆಗೆ ನಾವೆಲ್ಲ ಗಮನ ಕೊಟ್ಟು ಯಾವ ಥರದ್ದು ಆಮಿಷಕ್ಕೆ ಒಳಪಟ್ಟು ನಮ್ಮ ಮತದಾನ ಆಗಬಾರ್ದು, ಅದಕ್ಕೆ ನಾವೆಲ್ಲ ಕಟಿಬದ್ಧಾಗಿ ಕೆಲಸ ಮಾಡೋಣ.